ಬೆಲ್ಲದ ನಗರ ಶಾಸಕರ ವೈಯಕ್ತಿಕ ಆಸ್ತಿಯೇ? ಶಿಮ್ಲಾ ಸ್ವಚ್ಛತಾ ಕಾರ್ಯದಲ್ಲಿ ದೀಪಕ್ ಚಿಂಚೋರೆ ಕಿಡಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಕೋಮುವಾದಿ ಪಕ್ಷ ಬಿಜೆಪಿಯು ಸಮಾಜದಲ್ಲಿ ಜಾತಿ ವಿಷದ ಬೀಜಗಳನ್ನು ಬಿತ್ತಿ ತಮ್ಮ ಅಧಿಕಾರದ ಬೇಳೆ ಬೇಯಿಸಿಕೊಳ್ಳುತ್ತಿದೆ. ಇವರಿಗೆ ಸಂವಿಧಾನದ ಮೇಲೆ ನಂಬಿಕೆಯೇ ಇಲ್ಲ. ಮನುವಾದ ಕುಲದವರು ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡುತ್ತಾರೆಂದು ಘಟನೆಗಳೇ ಸಾಕ್ಷಿಯಾಗಿವೆ. ಸರ್ ಸರ್ಕಾರಿ ಆಶ್ರಯ ಮನೆ ಯೋಜನೆಗೆ ತಮ್ಮ ವೈಯಕ್ತಿಕ ಬೆಲ್ಲದ ನಗರ ಎಂದು ನಾಮಕರಣ ಮಾಡಿ ಜನರಲ್ಲಿ ಪ್ರಚಾರ ಪಡೆಯುತ್ತಿರುವುದು ಯಾವ ನ್ಯಾಯ? ಇವರಿಗೆ ದೇಶದ ನಿಜವಾದ ರಾಷ್ಟ್ರಭಕ್ತಿ, ಸಮಾಜ ಸೇವೆ ಇದ್ದರೆ ಪ್ರಾಮಾಣಿಕ ಸಮಾಜ ಸೇವೆ ಮಾಡಿ ಪಾಪವನ್ನು ತೊಳೆದುಕೊಳ್ಳಲಿ ಎಂದು ಧಾರವಾಡ ಪಶ್ಚಿಮ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಹಿರಿಯ ನಾಯಕ ದೀಪಕ್ ಚಿಂಚೋರೆ ಹೇಳಿದರು. ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಮೂವತ್ನಾಲ್ಕನೇ ವಾರ್ಡಿನ ಶಿಮ್ಲಾ ಪ್ರದೇಶದಲ್ಲಿ ಹಮ್ಮಿಕೊಂಡಿದ್ದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಜೆಸಿಬಿ ಮೂಲಕ ಎಲ್ಲ ಗಲೀಜನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮದಲ್ಲಿ ದೀಪಕ್ ಚಿಂಚೋರೆ ಮಾತನಾಡಿದರು. ಶಿಮ್ಲಾ ನಗರ ಪ್ರದೇಶದ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಮೆಹಬೂಬ್ ಪಠಾಣ್, ಸೂರಜ್ ಗೌಳಿ, ಜೈಲಾನಿ ಜಾಲೇಗಾರ್, ಗೌಸ್ ಖಾನ್ ನವಲೂರ್, ನಾಗರಾಜ್ ಗುರಿಕಾರ್, ಆನಂದ್ ಮೂಷಣ್ಣವರ್ ಸೇರಿದಂತೆ ಹಿರಿಯ ಮುಖಂಡರು, ಮಹಿಳಾ ಪದಾಧಿಕಾರಿಗಳು, ಶಿಮ್ಲಾ ನಗರದ ಗುರು ಹಿರಿಯರು ಸೇರಿದಂತೆ ಶಿಮ್ಲಾ ನಗರದ ಸುತ್ತಮುತ್ತಲಿನ ಗ್ರಾಮಸ್ಥರು, ಗುರು ಹಿರಿಯರು ಹಾಜರಿದ್ದು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ದೀಪಕ್ ಚಿಂಚೋರೆ ಅವರು ಹಾಗೂ ಎಪ್ ಮೂವತ್ತ್ನಾಲ್ಕನೇ ವಾರ್ಡಿನ ನವನಗರ್ ಬ್ಲಾಕ್ ಅಧ್ಯಕ್ಷರಾದ ಸರ್ವಮಂಗಳ ಪೂಜಾರವರು ಏನೇನು ಮಾತನಾಡಿದರು ನೋಡೋಣ ಬನ್ನಿ, ಕೇಳೋಣ ಬನ್ನಿ. ಸದಾ ಲಿಂಕ್ನಲ್ಲಿರಿ ಉದಯ ನ್ಯೂಸ್.
ಎಲ್ಲದರಿಂದ ನಾವು ಎಚ್ ಬಿ ಟೆಸ್ಟ್ ಮಾಡಿ, ಆ ಎಚ್ ಬಿ ಅಂದ್ರೆ ಅನಿಮಿಯಾ, ರಕ್ತಹೀನತೆ ಯಾವ್ದು ಇರ್ತದ ಅದನ್ನ ಕಂಡು ಹಿಡಿದು ನಾವು ಅವ್ರಿಗೆ ರೋಗ ಬರ್ದಂಗೆ ನಾವು ಅವ್ರ ದೇಹದಲ್ಲಿ ಸಹಕಾರ ನೀಡಬೇಕು. ದೀಪಕ್ ಸರ್ ಅಂದ್ರೆ ದೀಪ ಇದ್ದಂಗೆ, ತನ್ನನ್ನು ತಾವು ಸುಟ್ಕೊಂಡು ಎಲ್ಲರಿಗೂ ಒಂದು ಆ, ಸಂತೋಷವನ್ನು ಕೊಡುವಂತ ಒಂದು ಬೆಳಕು ಯಾವ್ದಾದ್ರು ಇದ್ರೆ ಅದು ದೀಪಕ್ ಸರ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸುತ್ತ ನಾವು ದೀಪಕ್ ಸರ್ ಈ ವಾರ್ಡ್ ಮೂವತ್ತೆರಡು ಮತ್ತು ಮೂವತ್ತೊಂದರ ಮೂವತ್ತ್ಮೂರು ಮೂವತ್ತರ ಒಂದರೊಳಗೆ ಇದ್ರ ನಾವು ಮೂವತ್ತೆರಡೇ ವಾರ್ಡ್ ಒಳಗೆ ಕೆಲಸ ಭಾಳ ಮಾಡೀವಿ. ಸ್ವಲ್ಪ ಈ ವಾರ್ಡಿನ ಬಗ್ಗೆ ಮಾಹಿತಿ ಇಲ್ಲ. ನಂತರ ಏನೈತಂದ್ರೆ ನಮ್ಮ ಸಾಹೇಬ್ರ ಈಗಾಗಲೇ ನಮ್ಮ ಮೇಡಮ್ ಅವ್ರು ಹೇಳಿದ್ರ, ಯಾರಿಗಾರ ಕಾಂಟ್ಯಾಕ್ಟ್ ಮಾಡಿ ಸಾಹೇಬ್ರ ಕಾಂಟ್ಯಾಕ್ಟ್ ಮಾಡೋಕಿದ್ರೆ ಡೈರೆಕ್ಟ್ ಅವ್ರ ಮನೆ ಮುಂದೆ ಹೋದ್ರೆ ಅವ್ರ ಕೆಲಸಗಳನ್ನ ಭಾಳ ಮಾಡಿಕೊಡ್ತಾರೆ. ಯಾಕಂದ್ರೆ ನಾವು ಅವ್ರ ಕಡೆ ಹೋಗಿ ಭಾಳ ಸಲ ಕೆಲಸಗಳನ್ನ ಕೇಳಿದಾಗ ಬಡ್ರ ಪರ ಭಾಳ ನಿಂತಾರ. ಮೊನ್ನೆ ನಾ ಇಲ್ಲೇ ಒಂದು ಲೋಯಾನಗರ ಅದೆಲ್ಲ ಆದಂಥ ಇನ್ಸಿಡೆಂಟ್ ಹೇಳ್ತೀನಿ. ಲೋಯಾನಗರ ಒಳಗೆ ಅವ್ರದ್ದು ಕಾರ್ಯಕರ್ತರೊಬ್ರು ಅನಾರೋಗ್ಯದಿಂದ ಸಾವನ್ನಪ್ತಾರ. ಅವತ್ತು ಅವ್ರ ಸಾವಿಗೆ ಬಂದಾಗ ಹೇಳೋಗ್ತಾರ, ಸಾಮಾನ್ಯ ಕಾರ್ಯಕರ್ತರು ಇರ್ತಾರ ಅವ್ರು, ಆ ಮನೆಗೆ ಒಂದು ಇಪ್ಪತ್ತೈದು ಸಾವಿರ ಕೊಟ್ಟು ಅವರಿಗೆ ಸಂತಾನ ಹೇಳೋಣ ಅಂತೇಳಿ. ಅಲ್ಲಿ ಕೂಡ ತಾವೇ ಸ್ವತಃ ನೆನಪು ಮಾಡ್ಕೊಂಬಂದು ಅವ್ರ ಮನೆಗೆ ಇಪ್ಪತ್ತೈದು ಸಾವಿರ ಕೊಟ್ಟು ಅವ್ರ ಮನೆಗೆ ಒಂದು ಸಂಧಾನ ಹೇಳಿ ಅವರಿಗೆ ಒಂದು ನಮ್ಮ ನಿಮ್ಮ ಜೊತೆಗೆ ನಾವು ಇದ್ದೇವೆ ಅಂತೇಳಿ ಅವರಿಗೆ ಒಂದು ಧೈರ್ಯ ತುಂಬಿದಂಥ ನಮ್ಮ ಸರಿಗೆ ನಾವು ತುಂಬ ಧನ್ಯವಾದಗಳೇ. ಅವತ್ತು ಅಲ್ಲಿ ಲೋಯನಗರದಲ್ಲಿ ಹೋಗು ಅದನ್ನ ಮಾಡ್ತಾರೆ ಅವರು. ನಾವು ಗೆಲ್ತೀವಿ ಸೋಲ್ತೇವೆ ಅಂತ ಮಾಡಂಗಿಲ್ಲ, ನಾವು ಗೆಲ್ತೀವೋ ಇಲ್ಲ ಗೊತ್ತಿಲ್ಲ, ನಮ್ಮ ಕಾರ್ಯಕರ್ತರು ಗೊತ್ತು, ನಾವು ಕೈ ಬಿಡೋದಿಲ್ಲ ಅನ್ನೋದು ಅವ್ರಿಗೆ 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 ಅವ್ರ ಮನಸ್ಸೊಳಗೆ ಯಾವಾಗಿದ್ರು ಐತಿ. ಅದೇ ರೀತಿ ನಾವು ಅವ್ರ ಜೊತೆಗೆ ಯಾವಾಗೂ ಅವ್ರಿಗೆ ಅವ್ರ ಜೊತೆಗಿದ್ರೆ, ಅವ್ರ ಜೊತೆಗೆ ನಾವು ಬೆಂಬಲವಾಗಿದ್ದರೆ ಅವ್ರು ನಮ್ಮ ಜೊತೆಗೆ ಯಾವಾಗಲೂ ಬೆಂಬಲವಾಗಿ ಇರ್ತಾರೆ ಅಂತ ಹೇಳ್ತಾರೆ. ನಾನು ಮಾತು.
ಯಾಕಂತಂದ್ರ ಇದನ್ನ ಯಾವ ರೀತಿ ಇದನ್ನ ಇದೇ ರೀತಿ ಇಡ್ಲಿಕ್ಕೆ ಇವತ್ತು ಪ್ರಯತ್ನ ಮಾಡಿದ್ರು ಅದು ಇವತ್ತಿಂದ ಆ ರೀತಿ ಇರುವುದಿಲ್ಲ ಅಂತ ಹೇಳಿ ಇನ್ನು ಮ್ಯಾಗಿಂತ ನಾವೆಲ್ಲರೂ ಭಾವಿಸ್ಬೇಕಾಗ್ತೈತಿ. ಯಾರಿಗೆ ಇದ್ರ ಬಿಸಿ ತಟ್ಟಬೇಕು ಅವ್ರಿಗೆ ಬಿಸಿ ತಟ್ಟಿದ್ದು ಆಯ್ತು. ಆಮೇಲೆ ಈಗ ಆಲ್ರೆಡಿ ಅಭಿವೃದ್ಧಿ ಕಾಮಗಾರಿಗಳು ಬ ಪ್ರಾರಂಭ ಆಗ್ಲಿಕ್ಕತ್ತಾವ. ಒಳ್ಳೆ ಖುಷಿ ವಿಷಯ ಐತೆ ನಮಗೆ. ಯಾಕಂತಂದ್ರ ಅಭಿವೃದ್ಧಿಗಾಗಿ ನಾವೆಲ್ಲರೂ ಏನ್ ಮಾಡ್ಬೇಕಂತಂದ್ರ ಗುದ್ದಾಟವನ್ನ ಮಾಡ್ಬೇಕು. ಯಾರೇ ಇರ್ಲಿ, ಇವತ್ತು ನಾವು ಅಭಿವೃದ್ಧಿಯನ್ನು ಹೊರತುಪಡಿಸಿ ಯಾವ್ದ್ರಲ್ಲೂ ಕೂಡ ಮಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ದೀಪಕ್ ಚಿಂಚೋರೆ ಸಾಹೇಬ್ರಿಗೆ, ಆಮೇಲೆ ಆ ಎಲ್ಲ ಆ, ಇಲ್ಲಿಯ ಜಮಾತಿನ ಹಿರಿಯರಿಗೆ ಹಾಗೂ ಸಿಮ್ಲಾನಗರದ ಹಿರಿಯರಿಗೆ ಎಲ್ಲರಿಗೂ ಇನ್ನೊಮ್ಮೆ ನಾನು ವಂದನೆ ಮಾಡ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಕೊಟ್ಟ ಐದು ನಿಮಿಷ ಆಯ್ತು. ನೀವು ನಾನು ನಾನು ನೌಕರ್ ಕಾ ಪಗಾರ ನೈ ಮಾಲಿಕ್ ಕೋ ಪೂಛತಾ ನೈ ನಂದು. ಯಾಕಂದ್ರೆ ನನಗೆ ಅಧಿಕಾರ ಯಾವುದೂ ಇಲ್ಲ. ನಾನು ಎಲ್ಲರಿಗೆ ಅಪ್ಪ ಅಣ್ಣ ಕಾಲು ಬಿದ್ದು ರೊಕ್ಕ ತಗೊಂಡು ಬಂದು ಬರ್ಬೇಕು ಫಂಡ್. ಅದಕ್ಕೆ ಮಾಡ್ತೇನೆ. ಇವತ್ತು ಹೇಳಿ ನನಗೆ ಒಂದು ಆರು ತಿಂಗಳದಾಗ ನೀವು ಏನು ಹೇಳಿರಲ್ಲ, ಅದ್ರಾಗ ಮೂವತ್ತೈದು ಮಾರ್ಕ್ಸ್ ಅಂತೂ ಗ್ಯಾರಂಟಿ.
ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ ನಮಗೆ. ಹಾಂ, ಮಾಡೋನು, ಮಾಡ್ತೀವಿ ಮಾಡ್ತೀವಿ, ಇದು ಆಯ್ತು, ಹಾಂ ಹಾಂ ನಾಳೆ ಮಾಡೋನು, ಇದು ನಾಡ್ದು ಮಾಡೋನು, ಮಾಡಿದ್ದ ರೋಡ್ ಮಾಡೋದು, ಕೆಡೋದು, ಮ ಕೆಬರೋದು, ಮತ್ತು ಅದ ಮಾಡೋದು ಮಾಡೋದು ಗಟ್ರ ಮಾಡೋದು, ಹೊಡೆಯೋದು, ಮತ್ತು ಅದ ಮಾಡೋದು, ಹಾಂ ಅಲ್ಲಿ ಈ ಕೆಲಸ ಆಗತ್ತಿತ್ತು ರೀ. ಹಿಂಗಾಗಿ ಏನೈತಿ ಸರ್ಗೆ ನಾನು ಬರೀ ಒಂದು ಫೋನ್ ಮಾಡಿದ್ದೆ. ನಾ ಇನ್ನೂ ತನಕ ಸರ್ಗೆ ಎಲ್ಲಿ ಭೇಟಿಯಾಗಿಲ್ಲ. ಬರೀ ನಾನು ಒಂದು ನಮ್ದು ನಮೀದ್ ಮುಲ್ಲಾ ಅಂತೇಳಿ ಅವ್ರು ನನಗೆ ಹೇಳಿದ್ರು ಸರ್ ಬಗ್ಗೆ. ಅವ್ರು ಹೇಳಿದ್ರು, ಅವರು ಒಂದು ನಂಬರ್ ಕೊಟ್ಟರು, ನಾ ಫೋನ್ ಮಾಡಿದೆ ಸರ್ಗೆ. ಅವ್ರು ಡೈರೆಕ್ಟ್ ಇಲ್ಲಿ ಇಲ್ಲಿ ಬರಕ್ಕೆ ಹೋಗ್ಬೇಡಿ, ನಾನೇ ಬರ್ತೇನೆ ಅಂತ. ಹಿಂಗಾಗಿ ಏನೈತಲ್ರಿ, ನಾವೇನೈತಿ ನಮ್ಮ ಟೈಮಿನಾಗ ನಮ್ಗೆ ಅವ್ರ ಕೆಲಸ ಎಲ್ಲ ಬಿಟ್ಟು ನಮಗೆ ಬಂದು ನಮ್ಗೆ ಸಹಕಾರ ಮಾಡ್ಯಾರ. ಅವ್ರ ಟೈಮಿನಾಗ ನಾವು ಏನೈತಲ್ಲ ಏನು ನೋಡ್ಲಾರ್ದ ನಮ್ದು ಎಷ್ಟು ಏನಿದ್ರು ಬಿಟ್ಟು ನಮ್ದು ಮನಿ ಇಚ್ಚಿಗೆ ಹತ್ತು ಮನಿ, ಇಚ್ಚಿಗೆ ಹತ್ತು ಮನಿ, ಇಚ್ಚಿಗೆ ಆಜು ಬಾಜು south east west north east west ಆಜು ಎಲ್ಲ ಹತ್ತತ್ತು ಮನಿ ತೊಗೊಂಡು ಒಬ್ಬೊಬ್ಬ ಅವ್ರ ಟೈಮಿನಾಗ ನಾವು ಹೋಗಿ ಹಾಂ ಅವ್ರಿಗೆ ಮುಂದಿನ ಎಲೆಕ್ಷನ್ನಾಗ ಗೆಲ್ಸಿ ತರೋ ಜಿಮ್ಮೆದಾರಿ ನಮ್ದು.
ಹ್ಯಾಂಗ ನಿಂತ ಅವ್ರು ನಮಗೆ ಕೆಲಸ ಮಾಡಕತ್ತಾರ ಆ ಹೊತ್ತಿನೊಳಗ ನಾವು ಹಂಗ ಅವ್ರ ಎಲೆಕ್ಷನ್ ಟೈಮ್ನೊಳಗ ನಿಂತ ನಾವು ಅದನ್ನ ಕೆಲಸ ಮಾಡ್ಬೇಕು.
ಆಮ್ಯಾಗ ಏನೈತಿ ಅದ ಥರ ಮಾಡೋದು. ಆಮ್ಯಾಗ ಆಮ್ಯಾಗ ನಾವು ಇದ್ರಕ್ಕಿಂತ ಹಿಂದಿನ ಎಲೆಕ್ಷನ್ನಾಗ ಮಾಡಿದ್ವಿ. ನಮ್ಮ ಸರ್ ಯಾರು ಅದು ನಮ್ಗೆ ಗೊತ್ತಿದ್ದಿಲ್ಲ. ಹಾಂ, ನಾವು ಇದ್ರಕ್ಕಿಂತ ಹಿಂದಿನ ಎಲೆಕ್ಷನ್ ಮಾಡಿದ್ವಿ. ಅವಾಗ ನಮ್ಗೆ ಆರಿಫ್ ಭದ್ರಾಪುರನು ಸಹಕಾರ ಕೊಟ್ಟಿದ್ರು. ನಿಮ್ಮ ಎಂ ಪಿ ಎಲೆಕ್ಷನ್ ಸರ್, ನಿಮ್ದು ಎಮ್ ಎಲ್ ಎ ಎಲೆಕ್ಷನ್ಯಾಗ ನಾವು ಪ್ರತಿ ಸಲನೂ ಲ್ಯಾಪ್ಟಾಪ್ ಇಟ್ಟು ಇಲ್ಲೇ ಯಾರ ಯಾರು ನಾವು ನಮ್ಮ ಇದ್ರೊಂದು ಇಲ್ಲಿ ಹಿಂದೂ ಮುಸ್ಲಿಂ ಯಾವ್ದು ಇಲ್ಲಿ ಏನು ಡಿಫ್ರೆನ್ಸ್ ಏನಿಲ್ರಿ ಇಲ್ಲಿ.
ಇಲ್ಲಿ ಎಲ್ಲರೂ ನಾವು ಇಲ್ಲಿ ಎಲ್ಲರೂ ನಾವು ಕೂಡಿ ನಡಿತೀವಿ, ಕೂಡಿ ಇರ್ತೀವಿ.
ಶಾಂತಿ ಕದಡು ಯಾವ್ದು ಉದ್ದೇಶ ಇಲ್ಲ ನಮ್ದು.
ಏನಿದ್ರು ಹೊಂದಾಣಿಕೆ.
ಕೂಡಿ ಬಾಳ್ತೀವಿ.
ಇಲ್ಲಿ ಇನ್ನೂ ತನಕ ಈ ಏರಿಯಾ ಒಳಗೆ ಎಲ್ಲಿ ಹೋದ್ರು ನಿಮ್ಗೆ ಒಂದು ಕ್ರಿಮಿನಲ್ ಕೇಸ್ ಸಿಗಂಗಿಲ್ಲ ನಿಮ್ಗೆ. ಇಲ್ಲಿ ಡಿಪಾರ್ಟ್ಮೆಂಟ್ ನೀವು ಹೋಗಿ ಕೇಳಿದ್ರು ಎಲ್ಲೂ ಇಲ್ಲಿ ಇಂಥ ಇಂಥ ಏನು ಇಂಥ ಇಲ್ಲಿ ವೈಲೆನ್ಸ್ ಆಗಂಗಿಲ್ಲ. ಇಲ್ಲಿ ಇಲ್ಲಿ ಯಾವುದು ಅಂತ ಇಂಥ ಯಾವ ಇಂಥ ಕ್ರಿಮಿನಲ್ ಕೇಸ್ ಆಗಂಗಿಲ್ಲ. ಏನು ಇಲ್ಲಿ ಅಂತ ಶಾಂತಿ ವಾತಾವರಣ ಐತೆ ಸರ್ ಇಲ್ಲಿ. ಅದೇ ರೀತಿ ನಮ್ಗೆ ತಾವು ಡೆವಲಪ್ಮೆಂಟ್ದಿಂದ ಸ್ವಲ್ಪ ಹಿಂದೆ, ನಮ್ಗೆ ಡೆವಲಪ್ಮೆಂಟ್ ಸಲುವಾಗಿ ಏನು ಸರ್ ಸರ್ ತಾವು ಅಷ್ಟು.